ಧರ್ಮದ ರಕ್ಷಣೆಗಾಗಿ ಅವತಾರ ಮಾಡಿದ ಅವತಾರಗಳಲ್ಲಿ ಗುರು ದತ್ತಾತ್ರೇಯ ಸ್ವರೂಪವು ಬಹಳ ಶ್ರೇಷ್ಠವಾದದ್ದು, ಬಹಳ ಪವಿತ್ರವಾದದ್ದು. ಅಂತಹ ಗುರು ದತ್ತಾತ್ರೇಯರ ಒಂದು ಅವತಾರವಾದಾಗ ಭಗವಂತನು ಗುರುಗಳು ಆಯಾ ಕ್ಷೇತ್ರಗಳ ಲೋಕ ಸಂಚಾರವನ್ನು ಮಾಡುವಂಥ ಕಾಲಕ್ಕೆ ಈ ಸ್ವರ್ಣಗ್ರಾಮ ಎನ್ನುವಂಥ ಈ ಗ್ರಾಮಕ್ಕೆ ಬಂದಾಗ ಇಲ್ಲಿ ಒಂದು ಮಠವನ್ನು ಸ್ಥಾಪನೆ ಮಾಡಿ ಶಿಷ್ಯರಿಗೆಲ್ಲ ಕಾರ್ತವೀರ್ಯಾರ್ಜುನ ಜ್ಞಾನಬೋಧೆ ಮಾಡಿದಂಥ ಸ್ಥಳ ಅನ್ನುವಂಥದ್ದು ಐತಿಹ್ಯ ಉಂಟು. ಹಾಗೆ ಸಮೀಪದಲ್ಲಿ ಚಂದ್ರದ್ರೋಣ ಪರ್ವತ ಗಂಗಿರಿ ಎನ್ನುವಂಥದ್ದು ಕೂಡ ಉಂಟು. ಆದ್ದರಿಂದ ಈ ಒಂದು ಕ್ಷೇತ್ರ ಕ್ಷೇತ್ರವಾಗಿದ್ದು ಮೆರೆದಾಡಿದಂಥ ಕ್ಷೇತ್ರ. ದತ್ತ ಜಯಂತಿಯ ಪರ್ವಕಾಲದಲ್ಲಿ ಗುರುಗಳ ಪ್ರೀತ್ಯರ್ಥವಾಗಿ ಈ ಗಾಯತ್ರಿ ಹೋಮವನ್ನು ನಡೆಸಿಕೊಂಡು ಬನ್ನಿ ಅಂತ ಒಂದು ಆಜ್ಞೆ ಮಾಡಿದ್ರು ಅಂತ ಹೇಳಿದ್ರೆ, ಬ್ರಾಹ್ಮಣತ್ವ ಉಳಿಬೇಕಾಗಿದ್ದು ಗಾಯತ್ರಿ ಅನ್ನುವಂಥದ್ದು ಉಳಿಬೇಕು. ಅಂತಹ ಗಾಯತ್ರಿ ಸ್ವರೂಪದಲ್ಲಿ ಇರ್ತಕ್ಕಂತಹ ದತ್ತಾತ್ರೇಯನ ಆರಾಧನೆ ಅನ್ನುವಂಥದ್ದು ಬಹಳ ಶ್ರೇಷ್ಠವಾದದ್ದು ಅಂತ ನಾವು ತಿಳಿಬೇಕು. ಇಂತಹ ಪವಿತ್ರವಾದಂಥ ಗಾಯತ್ರಿ ಹೋಮದ ಸಂದರ್ಭದಲ್ಲಿ ಭಕ್ತಾದಿಗಳಾದ ತಾವೆಲ್ಲರೂ ದತ್ತಾತ್ರೇಯ ಜನ್ಮೋತ್ಸವದ ಅಂಗವಾಗಿ ಮಾಡಿದ ಹೋಮದಲ್ಲಿ ತಾವೆಲ್ಲರೂ ಭಕ್ತಿಯ ಶ್ರದ್ಧೆಯನ್ನು ಭಾಗವಹಿಸಿದ್ದೀರಿ. ಗುರುಗಳ ಅನುಗ್ರಹ ಸದಾಕಾಲ ಎಲ್ಲರಿಗೂ ಪ್ರಾಪ್ತವಾಗುವ ಮೂಲಕವಾಗಿ ಕ್ಷೇತ್ರ ಮಹಾಕ್ಷೇತ್ರವಾಗಿ ಬೆಳೆದುವ ಹಾಗೆ ಗುರುಗಳು ಜೀವನದಲ್ಲಿ ಬರ್ತಕ್ಕಂತಹ ಕಷ್ಟ ನಷ್ಟ ದಾರಿದ್ರ್ಯಗಳನ್ನೆಲ್ಲ ಗುರುಗಳು ಪರಿಹಾರ ಮಾಡುತ್ತಾ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿ ಐರಾರೋಗ್ಯಾದಿಗಳನ್ನ ಧನಕನಕ ವಸ್ತುವಾಹನ ಸಮೃದ್ಧಿಯನ್ನ ಉತ್ತರೋತ್ತರ ಅಭಿವೃದ್ಧಿಯನ್ನ ಗುರುದೇವ ದತ್ತಾತ್ರೇಯ ಅನುಗ್ರಹಿಸಿ ಸದಾಕಾಲ ಕ್ಷೇತ್ರ ಮಾತೆಯಿಂದ ಕಾಳಿಕಾಂಬೆ ಭುವನೇಶ್ವರಿ ಜಗದೀಶ ನಾಗೇಶ್ವರಿ ಗಣೇಶ್ವರಿ ಗುರುಗಳು ಸಂತುಷ್ಟರಾಗಿದ್ದುಕೊಂಡು ಉತ್ತರೋತ್ತರ ಅಭಿವೃದ್ಧಿ ಸದಾಕಾಲ ನಮ್ಮನ್ನೆಲ್ಲ ಅನುಗ್ರಹಿಸಿ ಕಾಪಾಡಿಕೊಂಡು ಬರಬೇಕು ಅನ್ನೋ ಹಾಗೆ ಗುರುಗಳ ಸನ್ನಿಧಾನದಲ್ಲಿ ಭಕ್ತಿ ಶ್ರದ್ಧಾಪೂರ್ವವಾಗಿ ಮಾಡುವಂಥ ಪ್ರಾರ್ಥನೆ.